ಹಾಂ ಚೇತು ಬಂದೆ, ಏನಂದ್ರು? ಕೊಡ್ತೀನಿ ಅಂದ್ರ ರೊಕ್ಕ?
ಮೊನ್ನೆ ಹೋದ್ನಪ್ಪ ಪಾಟೀಲ್ರನ್ನ ಕರ್ಕೊಂಡು, ಅವ್ರು ನೋಡಿದ್ರೆ ಕೊಡು ಅಂತ ಹೇಳಿದ್ರು ಬಿಡು, ನಮ್ಮ ಕಡೆನೇ ಮಾತಾಡಿದರು. ಈಗ ನಮ್ಮವ್ವ ಹಾಂ 1 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿ ಕಳಿಸಿದ್ಲು. ಇವ ನಮ್ಮಪ್ಪಗೆ ಕೇಳಿದೆ, ನಮ್ಮಪ್ಪನು ಏನೇನೋ ತಲೆ ತಗಸ್ಕೊಂಡು ಸುಮ್ಮನೆ ಹೋಗ್ಬಿಟ್ಟ. ನನಗೇನು ಕೇಳಕ್ಕೆ ಹೋಗ್ಬೇಡಪ್ಪ, ನೀವು ದೊಡ್ಡ ಮಂದಿ, ನಿಮಗೆ ನಮಗೆ ಬಗೆಹರಿಯಂಗಿಲ್ಲ ಅಂತ ಸುಮ್ಮನೆ ಹೋದ. ನಮ್ಮ ಅಣ್ಣ ಕೇಳಿದೆ, ಅವ ಏನೋ ಇಲ್ಲಪ್ಪ ನಾನೇನು ಕೊಡ್ತಿದ್ದೆ, ತಾವು ಕೊಡಬೇಡ ಅಂದಳ, ಅವನು ಕೇಳು ಅಂತ ಹೇಳಿ ಹೋದ. ಮನೆ ಮುಂದೆ ಒಂದು ಕಾರ್ ನಿಂತಿತ್ತು, ಅದು ನಮ್ಮ ಅಣ್ಣಂದ ಏನೋ ಗೊತ್ತಿಲ್ಲ. ನಾವು ಆಫೀಸರ್ ಆಗ್ಯಾನಂತ, ಯಾವ ಆಫೀಸರ್ ಅಂತನೇ ಗೊತ್ತಿಲ್ಲ. ಅಂದರೂ ನಮ್ಮಣ್ಣ ಭಾರಿ ದೊಡ್ಡ ನೌಕರಿನ ತೊಗೊಂಡಾನ ಅನ್ಸುತ್ತೆ.
ನಿಮ್ಮ ಅಣ್ಣ ನೌಕರಿ ತೊಗೊಂಡಂದ್ರೆ ನೀವು ನೌಕರಿ ತಗೋಬೇಕು. ಅದು ಏನು ಮಾಡ್ತೀರೋ ಏನೋ ನನಗಂತೂ ಗೊತ್ತಿಲ್ಲ, ಒಟ್ಟು ನೌಕರಿ ತಗೋಬೇಕು ನೀವು.
ಅಲ್ಲಲ್ಲೇ ನಾನು ನೌಕರಿ ತಗೋಕ ನಾನು ಅರ್ಧಂಬರ್ಧ ಸಾಲಿ ಕಲ್ತೀನಿ, ನನಗೆ ನೌಕರಿ ಬರುತ್ತೆ?
ಯಾಕ್ರಿ ಬರಂಗಿಲ್ಲ? ಸೆಕೆಂಡ್ ಇಯರ್ ಮ್ಯಾಗನೂ ಬರುತ್ತೆ. ಹಾಂ, ನೀವು ಡಿಗ್ರಿ ಫೈನಲ್ ಇಯರ್ ಬಿಟ್ಟಿರಿ, ಅನ್ನ ಎಕ್ಸಾಮ್ ಕಟ್ರಿ, ಎಕ್ಸಾಮ್ ಕಟ್ಟಿ ಪಾಸ್ ಆಗಿ ಈಗ ಅದನ್ನ ನೌಕರಿ ತಗೋರಿ.
ಹೋಗ ಮಾರೇ, ನನಗಾಗೋದಿಲ್ಲ, ನಮ್ಗೆ ಓದೋದು ಪಾಗೋದು ನಮ್ಗೆ ಆಗೋಲ್ಲ ಅನ್ಕಣ ನಾ ಬಿಟ್ಟಿದ್ದು. ಏನಾರ ಹೊಲ್ದಾಗ ಏನಾರು ಕೇಳ್ತೀನಿ, ಯಾರ ಹೊಲ್ದಾಗ ಹಿಂಗೆ ಏನದು ಗುತ್ತಿಗೆ ಹಂಗೆ ಕೊಡ್ತಾರಲ್ಲ ಅಂದ್ ಹಿಡಿದು ಮಾಡೋಣಂತ. ಏನದು ಕಿರಿಕಿರಿ, ನಮ್ಗೆ ಓದೋದಾಗೋದಿಲ್ಲ.
ಅಂದ್ರೆ ನನ್ನ ಆಸೆ ನಿರಾಶೆನಾ ಈಗ? ಸಿಟಿಗೆ ಹೋಗಿ ಮೆಟ್ಟಾಗಿ ಹಾಂ ಅಲ್ಲಿ ಹಾಯಾಗಿರ್ಬೇಕು, ಕಾರ್ ತಗೋಬೇಕು, ಅದು ತಗೋಬೇಕು, ಎಲ್ಲ ನಿರಾಶೆ ಮಾಡಿಬಿಟ್ರೆ ಅಂದ್ರೆ ನಂದು.
ಹಂಗಲ್ಲ, ಅರ್ಥ ಮಾಡ್ಕೊ. ಈಗ ಸಿಟಿ ಮೆಟ್ಟಾಕ ಏನೂ ಇಲ್ಲ ಅಂದ್ರೆ ಒಂದು 20 ಲಕ್ಷರ ಬೇಡ? ಹಾಂ, ಎಲ್ಲಿಂದ ಈಗ ಅಂಗಡಿ ಹಾಕಕ್ಕೆ ಒಂದು 10 ಲಕ್ಷರ ಬೇಕು, ಎಲ್ಲಿಂದ ಮಾಡಲಿ ನಾನು? ಈಗ ನೋಡು, ಅಪ್ಪ ಕೊಟ್ಟಿದ್ದು ಒಂದು 5 ಲಕ್ಷ ರೂಪಾಯಿ ನನ್ನ ಕಡೆ ಐತಿ, ಬೇಕಂದ್ರೆ ಇಲ್ಲೇ ಒಂದು ಕಿರಾಣಿ ಅಂಗಡಿ ಹಾಕ್ತೀನಿ, ಹಾಂ ಅದ್ರಾಗ ಮಾಡ್ಕೊಂತ ಹೋಗೋಣಂತ. ಈಗ ಸಿಟಿ ಮೆಟ್ಟಾಗುವಷ್ಟು ರೊಕ್ಕ ನನ್ನ ಕಡೆ ಇಲ್ಲ, ಅಲ್ಲಿ ಹೋದ್ರೆ ಭಯಂಕರ ರೊಕ್ಕ ಬೇಕು. ನಿನ್ಗೆ ಗೊತ್ತೈತಿ ಬೆಂಗಳೂರು ಜೀವನ ಏನು ಅನ್ನೋದು. ಬಿಡು, ಬೆಂಗಳೂರು ಬೇಡ, ಇಲ್ಲೇ ಎಲ್ಲಾರು ಬಾಗಲಕೋಟೆ, ಹುಬ್ಳಿ, ಧಾರವಾಡ ಆ ಕಡೆ ಎಲ್ಲಾರು ಹೋಗಕ್ಕೂ ರೊಕ್ಕ ಬೇಕು. ರೊಕ್ಕ ಇಲ್ಲದೆ ಹೆಂಗೆ ಹೋಗಿ ಅಲ್ಲಿರ್ತಿ ಹೇಳಿ ನೀನು ವಿಚಾರ ಮಾಡು.
ಅಲ್ಲ, ನೀವು ಹಿಂಗಂದ್ರೆ ಹೆಂಗ? ಈಗ 5 ಲಕ್ಷ ರೂಪಾಯಿ ತೊಗೊಂಡು ಹೋಗಿ ಮೆಟ್ಟಾಗು ನಡ್ರಿ, ಮತ್ತೆ ಹೆಂಗಾರ ಏನಾರು ಮಾಡಿದ್ರತ್ತ ಬೆಂಗ್ಳೂರ್ಗೆ ಹೋಗಿ.
ನೋಡು, ಬೆಂಗಳೂರು ಜೀವನ ಅಷ್ಟು ಸುಲಭ ಅನ್ಕೋಬೇಡ. ಆಯಿತು, ನೀ ಹೇಳ್ದಂಗೆ ಬೆಂಗಳೂರಿಗೆ ಹೋಗ್ತೇವಿ, ಹೋದ್ಮೇಲೆ ನನ್ನ ಕೆಲಸ.
ಕೆಲಸ ಎಲ್ಲ ನಮ್ಗೆ ಗೆಳತಿದ, ಹಾಗೆ ಹೇಳ್ತೀನಿ. ಹಾಂ, ಎಲ್ಲರ ಕಂಪ್ನಿ ಒಳಗೆ ಕೊಡಿಸ್ತಾಳ. ಏನಂದ್ರೆ ಒಂದು 30-35 ಸಾವಿರ ರೂಪಾಯಿ ತನ ಆದ್ರೂ ಸಿಗುತ್ತಿಲ್ಲ ನಿಮ್ಗೆ? ರಾಧಾ ರಾಧಾ ಏನ್ ಮಾಡತ್ತೀಯ ಯವ್ವ? ಅಮ್ಮನ ಬಾ, ಕುಂದ್ರ ಬಾ ಅಲ್ಲಿ. ಹಾಂ, ಇವ್ರು ನೋಡು, ಬೆಂಗ್ಳೂರ್ಗೆ ಹೋಗಿ ಮೆಟ್ಟಾಗುನಂದ್ರ ಒಲ್ಲೆ ಅನ್ನಕತ್ತಾರ. ಇಲ್ಲೇ ಒಂದು ಕಿರಾಣಿ ಅಂಗಡಿ ಹಾಕ್ತಾರಂತ, ಇಲ್ಲೇ ಮಾಡ್ಕೊಂತೀನ ಅನ್ನಕತ್ತಾರ. ನನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ. ನಾನು ಈಗ ಹೆಂಗ ನಾ ಬದಲಾಗಿ ನೋಡು. ಹಾಂ, ದೊಡ್ಡ ಆಫೀಸರ್ ಹೆಂಡತಿಗೆ ನಾನು ಅದೀನಿ, ಇವನು ಆಫೀಸರ್ ಆಗ್ಬೇಕಿಲ್ಲ ನೋಡು. ಅವ್ರ ಅಣ್ಣ ಅಂತ ಅವ ಸತ್ತನ್ ಸತ್ತನ್ ಅಂತ ಹೇಳಿ ಹೊಳ್ಳಿ ಬಂದು ಇಲ್ಲಿ ದೊಡ್ಡ ಆಫೀಸರ್ ಅಂತ ಹೇಳಿ ಎಲ್ಲರ ಮುಂದೆ ಹೇಳ್ಕೊತ ಎಷ್ಟು ಅವನಿಗೆ ಬೆಲೆ ಐತಿ. ಈಗ ಲಗ್ನ ಮಾಡ್ತಾರಂತ ಅವನಿಗೆ, ಚಲೋ ಹೆಣ್ಣು ತೆಗೆದು ಲಗ್ನ ಮಾಡ್ತಾರಂತ. ನನಗಿಂತ ಚಂದನಾಗ ಸಿಕ್ಕಂದ್ರೆ ನಾ ಏನ್ ಮಾಡ್ಬೇಕು ಹೇಳು? ನನಗೆ ಅವ್ರ ಮುಂದೆ ನಾನು ತಲೆ ತೆಗಿಸ್ಬೇಕಾಗುತ್ತೆ. ನನಗೆ ಗೊತ್ತಿಲ್ಲ, ನನಗೆ ಅವ್ರ ಮುಂದೆ ನಾ ಭಾರಿ ಗ್ರೇಟ್ ಆಗಿ ಅಡ್ಡಾಡ್ಬೇಕು, ಹಂಗಿರ್ಬೇಕು. ಇವ್ರಿಗೆ ಹೇಳ್ಬೇ. ಹಂಗಲ್ಲಲೇ ರಾಧಿ, ಈಗ ಅವನು ಬೆಂಗಳೂರಿಗೆ ಹೋಗಿ ಮೆಟ್ಟ ಆಗ್ಬೇಕಂದ್ರ ಹಂಗ ಹಂಗ ಹೇಳ್ತೀನಿ ನೀನು. ಇಲ್ಲೇ ಕಿರಾಣಿ ಅಂಗಡಿ ಹಾಕ್ಲಿ, ನೀನು ಇಲ್ಲೇ ಗಿರೇಟಾಗಿ ಇರು. ಎಲ್ಲ ಯಾಕ ಆಕಿಗೀಗ ಅವನಿಗೀಗ ಹೆಣ್ಣು ತಗೊಂಬಂದು ಲಗ್ನ ಮಾಡೇ ಬಿಟ್ರನ? ಎಂತದ್ ಸಿಗ್ತೈತೆ ಏನ? ಯಾಕೆ ನೀನು ಅಟ್ಟ ತಲೆ ಕೆಡಿಸ್ಕೊಂತಿ? ನೋಡಪ್ಪ, ಚೇತು, ನೀನು ಇಲ್ಲೇ ಒಂದು ಹಾಕು ಕಿರಾಣಿ ಅಂಗಡಿ, ದೊಡ್ಡದ ಹಾಕು, ಸಣ್ಣದ ಹಾಕು ಬೇಡ, ಹೋಲ್ಸೇಲ್ಗೆ ತನ ಮಾಡಿ ಹಾಕು, ಎಲ್ಲ ನಡಿತೈತಿ. ನೀನು ಗಿರೇಟಾಗಿ ಇಲ್ಲೇ ಇರ್ರಿ. ಅವ್ರ ಮುಂದೆ ನೀನು ಗಿರೇಟಾಗಿ ಇರ್ಬೇಕವ. ಅಯ್ಯವ್ವ ರಾಧಿ, ನೀನ್ ಯಾಕೆ ಊರ್ ಬಿಟ್ಟು ಹೋಗಿ? ಊರ್ ಬಿಟ್ಟು ಹೋದ್ರ ನೀನು ಗಿರೇಟಾಗಿದ್ದು ಗೊತ್ತಾಗುತ್ತಾನಲ್ಲೇ? ನಾನು ಹೇಳೋದು ಕೇಳ.
ಹಾಂ, ನನಗೆ ಯಾಕೆ ಇಷ್ಟನೇ ಇಲ್ಲ. ಆಯ್ತು, ಹೋಲ್ಸೇಲ್ ಅಂದ್ರೆ ನಾನು ಒಪ್ಕೊಂತೀನಿ. ಹಾಂ, ನೀ ಆ ಸಣ್ಣ ಪುಟ್ಟ ಅಂಗಡಿ ಅಂದ್ರೆ ನಮ್ಗೆ ಆಗಂಗಿಲ್ಲ, ಹೋಲ್ಸೇಲ್ ಅಂಗಡಿನ ಹಾಕ್ಬೇಕು. ಹಾಂ, ಹಂಗತೆ ಹೇಳವ್ರಿ, ದೊಡ್ಡದು ಹೋಲ್ಸೇಲ್ ಇರ್ಬೇಕು, ಎಲ್ಲ ಇರ್ಬೇಕು ಅದ್ರೊಳಗೆ. ಹಾಂ, ಎಲ್ಲಾನು ಸಿಗುತ್ತೆ ಚೇತನ್ ಅಂಗಡಿ ಒಳಗೆ ಅಂತ ಅನ್ಬೇಕು ಎಲ್ಲರೂ, ಅಂತ ಅಂಗಡಿ ಹಾಕ್ಬೇಕು.
ಆಯ್ತವ ತಾಯಿ, ಅಂತ ಅಂಗಡಿನ ಹಾಕ್ತೀನಿ. ಹಾಂ, ಒಂದಿಟ್ಟು ಲೋನ್ ಹಾಕ್ತೀನಿ. ಲೋನ್ ಹಾಕಿ ಒಂದು 5 ಲಕ್ಷ ರೂಪಾಯಿ ಲೋನ್ ಹಾಕ್ತೀನಿ. ಹಾಂ, ಅದನ್ನ ಹಾಕಿ ಅಂಥದನ್ನ ಮಾಡ್ತೀನಿ ಆಯಿತಾ? ಎಲ್ಲಿ ಹೋಗೋದು ಬೇಡ, ಇಲ್ಲೇ ಇರೋನು. ಹಾಂ, ಏನೇಮ್ಮ ಊಟ ಮಾಡಿದೆ ಇಲ್ಲ?
ಹ್ಞೂನಪ್ಪ, ಮಾಡಿದೆ, ಒಂದೆರಡು ರೊಟ್ಟಿ ಮಾಡಿದೆ. ಈಕಿ ಮಾಡಂದ್ರ ಒಲ್ಲೆವ, ಕೈ ಬ್ಯಾನಕ್ಕವು, ನಾನು ಮಾಡಂಗಿಲ್ಲ ಅಂದ್ಲು. ಹಾಂ, ಮತ್ತೊಂದೆರಡು ಬಾಂಡೆ ಇದ್ದು ಬಾಂಡೆ ತಿಕ್ಕಂದೆ, ಕೈ ಹೊಲಸಕ್ಕ ಒಂದ್ಲಪ್ಪ. ಅದಕ್ಕೆ ಎಲ್ಲ ಮಾಡಿ ಈಗ ಬಂದೆ, ನೀವು ಬಾಯ್ ಮಾಡೋದಕ್ಕೆ ಆಯ್ತು, ಅದಕ್ಕೆ ಏನಂತಂದು ಬಂದೆ ನೋಡಪ್ಪ ಅಷ್ಟ. ಹಾಂ, ಮತ್ತು ನಾನು ಹೊಕ್ಕಿನಪ್ಪ ಯಪ್ಪ, ಎಷ್ಟು ದಿನ ಇಲ್ಲೇ ನಿಮ್ಮ ಮನ್ಯಾಗ ಇರಲಿ. ಮತ್ತು ನಿಮ್ಮ ಮನ್ಯಾಗ ಏನಾರ ಅನ್ಕೊಂಡ್ರೆ ಏನು ಮಾಡ್ಬೇಕು? ಹೊಕ್ಕಿನಿ. ಅಯ್ಯ, ಅವ್ರೇನು ಅನ್ಕೋತಾರೆ, ಎಲ್ಲಿ ಹೋಗೋದು ಬೇಡ, ಇಲ್ಲೇರು. ನನಗೂ ಅಡಿಗೆ ಪಡಿಗೆ ಮಾಡಿ ಯಾರು ಮಾಡ್ಬೇಕು? ಈ ಕೆಲಸದವ್ರು ಇಟ್ಕೋಬೇಕಂದೆ ಕೆಲಸದವ್ರು ಯಾರು ಬರಂಗಿಲ್ಲ ಈಗ. ಮತ್ತೆ ಅವ್ರಿಗೆ ಒಂದು ಏನಿಲ್ಲ ಅಂದ್ರೆ ಒಂದು 5-6 ಸಾವಿರ ಕೊಡಬೇಕು. ಏನು ಬೇಡ, ಇಲ್ಲೇ ಉಣ್ಕೊಂಡು ತಿನ್ಕೊಂಡು ಒಂದಿಷ್ಟು ದೊಡ್ಡ ಮನೆ ಹಿಡ್ದೇವಿ, ಇಲ್ಲೇ ಆರಾಮಾಗಿರು. ನನಗೂ ಅಡಿಗೆ ಪಡಿಗೆ ಟೈಮ್ ಸರಿ ಮಾಡಿ ಇಡು. ನಮ್ಗೆ ಈಗ ಬಾಂಡೆ ತಿಕ್ಕೋದು ಈ ಇದು ಮಾಡೋದು ಆಗೋದಿಲ್ಲ. ಆದ್ರೂ ನಿನಗೂ ಸ್ವಲ್ಪ ಸಣ್ಣ ಪುಟ್ಟ ಏನಾರ ಹೆಚ್ಚು ಕೊಡೋದು ಅಂತದೆಲ್ಲ ಕೆಲಸ ಮಾಡ್ತೀನಿ. ನನಗೆ ಈ ಬಾಂಡೆ ತಿಕ್ಕೋದು ಹೇಳ್ಬೇಡ, ಯಾಕಂದ್ರೆ ಕೈಯ ನಾನು ಇದಕ್ಕೆ ಹೋಗಿ ಎಲ್ಲ ವ್ಯಾಕ್ಸ್ ಗೀಕ್ಸ್ ಮಾಡ್ಕೊಂಡ್ ಬಂದಿರ್ತೀನಿ, ಎಲ್ಲ ಹೊಲಸಾಗಿ ಬಿಡ್ತೈತಿ. ಮತ್ತೆ ಅದಕ್ಕೆ ನಾನು ಈ ಸೌಂದರ್ಯವತಿ ಇದೀನಿ ಈಗ, ನೋಡ್ತಿಲ್ಲ ನನ್ನ ಸೌಂದರ್ಯ ಎಷ್ಟು ಐತೆ ಅನ್ನೋದು, ಹೌದಿಲ್ಲ? ಈ ಸೌಂದರ್ಯ ಹಾಳಾತಂದ್ರೆ ಮತ್ತೆ ಎಲ್ಲರೂ ನೋಡಂಗಿಲ್ಲ, ನೋಡಿ ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಲು, ಮತ್ತೆ ಹಂಗ ಅದ್ ನೋಡು ಅಂತಾರ. ಹಿಂದೆ ಮತ್ತೆ ಅವ ಯಾವನ ಬಂದಲ್ಲ, ಸತ್ತ ಹೊಳ್ಬಿಟ್ಟು ಬಂದಾನಲ್ಲ, ಹಾಂ, ಅವ್ನ ಹೆಂಡತಿ ಅಂತಕ್ಕೆ ಬರ್ತಾಳೆ ಏನ, ಆಕಿನ ಮುಂದೆ ನಾನು ಇನ್ನೂ ಗ್ರೇಟ್ ಗ್ರೇಟ್ ಆಗಿರ್ತೀನಿ ಗೊತ್ತನ? ಇನ್ನು ಕೆಲಸ ನೋಡ್ವೆ ನಿಂದ ಎಲ್ಲ ಸಣ್ಣ ಪುಟ್ಟ ಮಾಡ್ತೀನಿ, ಹಂಗೇನಿಲ್ಲ, ಆದ್ರೆ ಎಲ್ಲ ಮಾಡೋಕ್ಕಾಗಂಗಿಲ್ಲ ಅಷ್ಟೆ.
ಅಲ್ಲ ದೀಪ, ಪಾಪ ವಯಸ್ಸಾಗೈತಿ, ಎಲ್ಲ ಅವ್ರಿಗೆ ಮಾಡಂತೀಯಲ್ಲ, ಏನಾಗುತ್ತೆ ಮಾಡಿದ್ರೆ? ಹಾಂ, ಬಾಂಡೆ ತಿಕ್ ಸ್ವಚ್ಛ ಕೈ ತೊಳ್ಕೊಂಬಿಟ್ರೆ ಮುಗಿತೈತಿ. ನಮ್ಮ ತಂಗಿನೂ ಬಾಂಡೆ ತಿಕ್ತಾಳ, ಆದ್ರೆ ಹಿಂಗೇನೋ ಅನ್ನಂಗಿಲ್ಲ ಬಿಡು. ಯಾಕೆ ಹಿಂಗೆ ಅನ್ನಾಗತ್ತಿ ನೀನು?
ನಿಮ್ಮ ತಂಗಿಗೆ ಹಳೆ ಹಳ್ಳಿ ಗುಗ್ಗಿದ್ದಂಗೆ ಅದ. ಹಾಂ, ಅದಕ್ಕೆ ಏನೋ ಬೆಂದಿಲ್ಲದು ಗೊತ್ತೈತಲ್ಲ, ನಾನು ನೋಡಿಲ್ಲ ಆಕಿನ. ಹಾಂ, ಅದೇ ಪ್ಯಾಂಟ್ ಶರ್ಟ್ ಹಾಕೊಂಡು ಅಡ್ಡಾಡತ್ತೆ ಬಿಟ್ರೆ ಏನೇನು ಬೆಂದಿಲ್ಲ. ನಾನು ನೋಡು ವ್ಯಾಕ್ಸ್ ಮಾಡಿಸ್ಕೋತೀನಿ, ಫೇಶಿಯಲ್ ಮಾಡಿಸ್ಕೊಂಡಿನಿ, ನೋಡಿ ಯಾವ ಥರ ಸೀರೆ ಉಟ್ಕೋತೀನಿ, ನನ್ನ ಡ್ರೆಸ್ ಸೆನ್ಸ್ ನೋಡು ಹೆಂಗೈತಿ, ಅವ್ಳ ಡ್ರೆಸ್ ಸೆನ್ಸ್ ನೋಡು, ಅದೇ ಒಂದು ಜಾಕೆಟ್ ಹಾಕೋತೈತಿ, ಅದೇ ಒಂದು ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತೈತಿ, ಬಾಂಡೆ ತಿಕ್ಕ ಪಟ ಪಟ ತಿಕ್ತೈತಿ, ಕೈ ಸದ್ಯ ಸ್ವಚ್ಛ ತೊಳ್ಕೊ. ಆಕಿನ ಕೈ ನೋಡಿ ನಿಮ್ಮ ತಂಗಿ ಹೆಂಗದ ಅನ್ನೋದು. ಹಾಂ ಹಾಂ, ನನ್ನ ಒಂದು ಎಡಗಾಲು ಹೋಲಂಗಿಲ್ಲ ನಿಮ್ಮ ತಂಗಿ. ನಿಮ್ಮ ತಂಗಿಗೆ ನನಗೆ ಹೋಲಿಸ್ಬೇಡ. ಆಕೆ ಬಾಂಡೆ ತಿಕ್ಲಿ, ಇದರ ತಿಕ್ಲಿ, ನನಗೆ ಏನೋ ಬೇಡ. ಆಕಿ ಇನ್ನೊಂದು ಗೊತ್ತೈತೆ ನಿನಗೆ? ಹಾಂ, ನನಗೆ ಅಟ್ಟ ಗೊತ್ತೈತದ. ನಿಮ್ಮ ತಂಗಿ ಯಾವನ್ನ ಪ್ರೀತಿ ಮಾಡ್ದ ಪುಟ್ಟಪತಿನ ಮ್ಯಾಗಿರೋರ್ನ, ಹಾಂ, ಅಂಥವ್ನ ಮತ್ತೆ ಪ್ರೀತಿ ಮಾಡ್ತಾರೆ. ಆಕಿ ಬಾಂಡೆನ ತಿಕ್ಬೇಕು, ಕಸ ನೋಡ್ಬೇಕು, ಏನು ಹೆಂಡಿನೂ ಬಳಿಬೇಕು, ಎಲ್ಲ ಬೆಳಿಬೇಕು. ನಾನು ದೊಡ್ಡ ಊರ್ ಗೌಡ್ರ ಮಗನ ನಾನು ಪ್ರೀತಿ ಮಾಡಿ ಲಗ್ನ ಹಾಕತ್ತಿದ್ದು. ಹಾಂ, ನಿಮ್ಮ ತಂಗಿ ಅಂತದ ಟೇಸ್ಟ್ ನನಗಲ್ಲ. ನಿಮ್ಮ ತಂಗಿ ಟೇಸ್ಟೇ ಬೇರೆ, ನನ್ನ ಟೇಸ್ಟೇ ಬೇರೆ, ಗೊತ್ತಾನೆ?
ನಮ್ಮ ತಂಗಿ ಪ್ರೀತಿ ಮಾಡತ್ತಾಳ ಯಾರನ್ನ?
ಯಾರ <laughs> ನೀನು ಹೇಳ್ಬಿಟ್ರೆ ಆಶ್ಚರ್ಯ ಆಗ್ಬಿಡ್ತಿ. ಅಂತವನ ಅವನ ಪಾರಕ್ಕನ ಮಗ ಅದಾನಲ್ಲ ಮಂಜೆ, ಅವನ ಅವ್ರಿಗೇನೈತಿ? ಅಯ್ಯೋ, ಅವರಪ್ಪ ಕೂಲಿಗೆ ಹೋಗ್ತಾನೆ, ಹಾಂ, ಇವನು ಕೆಲಸ ಮಾಡೋಕಂತ ಆ ಕಡೆ ಈ ಕಡೆ ಓಡಾಡಕತ್ತಾನ, ಏನು ಇಲ್ಲ ಅವಕ್ಕ. ಅಂಥದನ್ನ ಇಷ್ಟಪಟ್ಬಿಟ್ಟಾಳ ನಿಮ್ಮ ತಂಗಿ. ಹಾಂ, ಮತ್ತೆ ಎಲ್ಲ ಮಾಡಬೇಕಲ್ಲ, ಇಂಥದ್ದೆಲ್ಲ ಕಲಿಬೇಕು, ಕೂಲಿಗೆ ಹೋಗೋದು ಕಲಿಬೇಕು. ಅವ್ರು ಹೊಕ್ಕಳಿಲ್ಲ ಕೂಲಿಗೆ, ಈಗಿನೂ ಹೋಗ್ಬೇಕು. ಹಾಂ, ಅಂತ ಟೇಸ್ಟ್. ಅಯ್ಯೋ, <laughs> ನಾನು ಅದಕ್ಕೆ ಸುಮ್ಮನೆ ಅದೇ, ಹೋಗ್ಲಿ ಬಿಡು, ಎಂಥದ್ರ ಮಾಡ್ಕೊಂಡು ಪೀಡ ಹೋಗುತ್ತೆ ನಮ್ಮ ಮನೆಯಿಂದ ಅಂತಂದು ಅವಾಗ ನಾನು ಅದಕ್ಕೆ ಸಪೋರ್ಟ್ ಕೊಟ್ಟೆ.
ಅಲ್ಲಲ್ಲೇ ನೀನು ನನ್ನ ಮುಂದೆ ಹೇಳಬೇಕಿಲ್ಲ. ಹಾಂ, ಈಗ ಹೇಳಕತ್ತಿಲ್ಲ. ನಾನು ಅದನ್ನು ಮಾಡಿಸ್ಕೊಡಂಗಿಲ್ಲ. ನಮ್ಮ ತಂಗಿಗೆ ಚಲೋ ದೊಡ್ಡ ಶ್ರೀಮಂತರ ಮನೆ ನೋಡಿ ಲಗ್ನ ಮಾಡ್ತೇವೆ ನಾವು. ಹಿರೇಕ್ ಹೋಗ್ಬೇಕು ತಂಗಿದಾಳ. ಹಾಂ, ಹೋಗಿ ಹೋಗಿ ಅಂಥವ್ರ ಮನೆಗೆ ಏನೂ ಇಲ್ಲ ಅವ್ರಿಗೆ. ಹಾಂ, ನೀ ಹೆಂಗೆ ಸಪೋರ್ಟ್ ಕೊಟ್ಟು? ಬೇಡ, ನಮ್ಮ ತಂಗಿ ಅದನ್ನ ಬಿಡಿಸ್ಬಿಡ್ತೀನಿ. ನಾ ಹೆಂಗಾರ ಹೇಳಿ ನಮ್ಮ ಅಣ್ಣಗೆ ಹೇಳಿ ದೂರ ಮಾಡ್ತೀನಿ. ಮಾಡಿ ಚಲೋ ಮನೆ ನೋಡಿ ಲಗ್ನ ಮಾಡೋ ಇಮಿಡಿಯೇಟ್ ಅಂತ ಹೇಳ್ತೀನಿ. ಇದೆಲ್ಲ ನನಗೆ ಇಷ್ಟ ಆಗಂಗಿಲ್ಲ.
ನೀವೇನಾರ ಆಕಿನ ಅಲ್ಲಿ ಬಿಡಿಸಿ ಬೇರೆ ಕಡೆ ಲಗ್ನ ಮಾಡಿದ್ರೆ ನನ್ನ ಮೇಲೆ ಆಣೆಗೈತಿ. ಯಾಕೆ ಆಕಿ ಅಂಥವ್ರ ಮನಿನ ಹೋಗಿ ಸೇರ್ಬೇಕು. ಹಾಂ, ನನ್ನ ಜೊತೆ ಮಾತಾಡಂಗ್ಲಿಕ್ಕಿ ಗೊತ್ತೈತೇನ? ನನಗೆ ಗೊತ್ತಿಲ್ಲ. ಆಕಿ ಪುಟಪಾತಿನ ಮ್ಯಾಗ ಇದ್ದವ್ರನ್ನ ಆಕಿ ಲಗ್ನ ಆಗಿ ಹೋಗ್ಲಿ. ನೀವೇನಾರ ಅದನ್ನ ಇದನ್ನ ಅಂತೇಳಿ ಕಾರ್ಬಾರ್ ಮಾಡಕ್ ಹೋದ್ರಿ ಅಂದ್ರೆ ನೋಡು, ಯಾಕೆ ನಮಗೆ 1 ರೂಪಾಯಿ ಕೊಟ್ಟಿಲ್ಲ ಅವರು. ಅವ್ರು ತಗೊಂಡು ನೀವೇನ್ ಮಾಡ್ತೀರಿ? ಹಾಂ, ಬಿಟ್ಬಿಡ್ರಿ, ಅವ್ರ ತಲೆನೇ ಕೆಡಿಸ್ಕೊಬೇಡ. ಎಂಥವ್ರನ್ನ ಯಾಕೆ ಲಗ್ನ ಆಗಕ್ಕೆ? ಆ ರಕಿ ಮಾತ್ರ ಶ್ರೀಮಂತರ ಲಗ್ನ ಆಗಲೇಬಾರ್ದು. ನನಗೆ ಅದ ಒಂದು ತಲೆಯಾಗಿರೋದು. ಈಗ ಹೆಂಗಾರ ಮಾಡ್ಕೊಂಡು ಹೊಂಟಾಳ, ಮಾಡ್ಕೊಂಡು ಸಾಯ್ಲಿ, ನಮ್ಗೆ ಏನು ಬೇಕಾಗಿಲ್ಲ. ಹೌದಿಲ್ಲಮ್ಮ? ಹೌದಪ್ಪ ಚೇತು, ನಿನಗ ಅವರು 1 ರೂಪಾಯಿರ ಕೊಟ್ರನ? ಹಾಂ, ಮನಿತನ ಹೋಗಿ ಎಷ್ಟು ನೀನು ಗೋಳಾಡಿದಿ. ಹಾಂ, ನಿಮ್ಮ ಅವ್ಗ ಒಂದೀಟು ಮನಸ ಕರಗಿಲ್ಲ. ಅದು ಎಂತದ ಯವ ನಿಮ್ಮವ್ವ ನೀನು ಹಡ್ದಾಳ ಇಲ್ಲ? ಹಾಂ, ಇರ್ಲಿ ಮಗ ಕಷ್ಟದಾಗದನ ಅಂತೇಳಿ ಒಂದು 5 ಲಕ್ಷ ತಗೋರಪ್ಪ ಅಂತೇಳಿ ಅನ್ನೋದು ಬಿಟ್ಟು ಕೊಡಂಗಿಲ್ಲ, 1 ರೂಪಾಯಿ ಕೊಡಂಗಿಲ್ಲ ಹೋಗಂತಂದು ಕಳ್ಸಾಡಲ್ಲ ಮಕ್ಕಕ್ಕೆ ಬಡ್ದಂಗ. ಅಂತವ್ರ ಮ್ಯಾಗ ನೀನ್ ಯಾಕಪ್ಪ ಇದನ್ ಮಾಡ್ತಿ? ಯಾರನ್ನ ಯಾಕೆ ಲಗ್ನ ಆಗಿ ಹೋಗ್ಲಿ ಬಿಡು, ನಿನಗೆ ಯಾಕೆ ಬೇಕು? ನೀನೇನು ನೀನು ಹೆಂಡ್ತಿದು ಅಷ್ಟ ನೀನು ನೋಡ್ಬೇಕು, ನಿನ್ನ ಹೆಂಡ್ತಿದು ಜೀವನ ನಿನ್ ಜೀವನ ಅಷ್ಟ ನೋಡು. ಅವ್ರು ತಗೊಂಡು ಏನ್ ಮಾಡ್ತಿ? ನಿನ್ನವರು ಕಾಲನ್ ಕಸ ಮಾಡ್ಯಾರ ಗೊತ್ತೈತಲ್ಲ. ನಿನಗೆ ಯಾರ ಒಬ್ರರ ಬಂದು ಮನಿತನ ಇಲ್ಲಿವರೆಗೆ ಯಾರ ಬಂದಾರ? ನಿಮ್ಮ ಅಪ್ಪರ ಬಂದಾನ? ಬೇಡ ಬೇಡ, ನಿಮ್ಮ ತಂಗಿಯರ ಬಂದಾರ? ನಿಮ್ಮ ತಂಗಿ ಒಂದು ದಿನಾರ ಮಾತಾಡ್ಸಿಲ್ಲ, ಒಂದು ದಿನನೂ ಮಾತಾಡ್ಸಿಲ್ಲ. ಅಂಥವ್ರನ್ನ ಯಾಕೆ ನೀನು ಇಟ್ಟು ಕಾಳಜಿ ಮಾಡ್ತಿ ಹೇಳು? ಹೇಳೋದು ಕೇಳ್ತಿಲ್ಲ. ನಮ್ಮಮ್ಮ ಎಷ್ಟು ಕಾಳಜಿ ಮಾಡ್ತಾಳೆ ನಿಮ್ಮನ್ನ ನನ್ನ. ಹಾಂ, ಪಾಪ ನಮ್ಮಮ್ಮ ಅಲ್ಲಿಂದ ವಯಸ್ಸಾದ್ರೂ ಬಂದು ಇಲ್ಲೇ ನನ್ನ ಸಂಬಂಧ ಉಳಿದ್ಲು. ಹಾಂ, ನಿಮ್ಮವರ 1 ರೂಪಾಯಿ ಕೊಟ್ರನ? ಹಾಂ, ನಿಮ್ಮ ತಂಗಿ ಬಿಡು, ತನಗೆ ಎಷ್ಟು ರೊಕ್ಕ ಕೊಟ್ಟಿರ್ತಾರೆ ಅದನ್ನ ಮುಚ್ಚಿಟ್ಕೊಂಡ್ ಬಂದು ನಿನಗೆ ತಗೋರಪ್ಪ ಅಂತ ಕೊಟ್ಲನ? ಇಲ್ಲ. ಅಂಥವ್ರಿಗೆ ಯಾಕ್ರಿ ನೀವು ಕಾಳಜಿ ಮಾಡ್ತೀರಿ? ಬೇಡ, ನಾವು ಆಯ್ತು ನೀವಾಯ್ತು ಅಷ್ಟೇ.
ಹೌದು, ನೀ ಹೇಳೋದು ಕರೆ ಐತೆ ನೋಡ್ಲಿ. ನಾನು ಇದನ್ನು ಹೊಡೆದಿದ್ದೇ ಇಲ್ಲ. ನಮ್ಮ ತಂಗಿ ಚಂದಾಗ ಮಾತಾಡ್ಸೋದೇ ಇಲ್ಲ. ನಾನು ಸುಮ್ಮನೆ ಹೊಕ್ಕಾಳ. ಹಾಂ, ನಾ ಅದಂದು ಹಿಂಗೆ ಹೊಕ್ಕಾಳಿಕೆ ನಾನು ಮಾತಾಡ್ಸೋಲ್ಲ ಅಂತೇಳಿ ಒಂಥರ ಅನ್ಸುತ್ತೆ. ನಾನು ನಮ್ಮ ತಂಗಿ ಮ್ಯಾಗ ಭಾಳ ಪ್ರೀತಿ ಇಟ್ಟಿದ್ದೆ. ಮೊನ್ನೆ ದಾರಿ ನಿಂತ್ಕೊಂಡು ರಾಖಿ ಕಟ್ಟಿದ್ಲು. ನಾನು ಒಂದು ಏನಾರು ಕೊಡ್ಬೇಕಂದೆ ರಾಖಿ ಇರ್ಲಿಲ್ಲ ಕೈಯಾಗ, ಎಲ್ಲ ನಿನ್ನ ಕೈಯಾಗ ಕೊಟ್ಟಿನಿ. ಹಿಂಗಾಗಿ ನನಗೂ ಏನೋ ಕೊಡಲಿಲ್ಲವ, ನೀ ಏನೋ ತಂದು ಕೊಡ್ತೀನಿ ಅಂದ್ಲು. ಬೇಡ ಅಣ್ಣ, ಏನೋ ಕೊಡಬೇಡ, ಒಟ್ಟು ನಿನ್ನ ಪ್ರೀತಿ ನನ್ನ ಮೇಲೆ ಇದ್ರೆ ಸಾಕಂತ ಅಂದ್ಲು. ಆಟ ಅಂದು ಹೋದಾಕಿ ಹೊಳ್ಳಿ ಮಾತಾಡ್ಸನೇ ಆಡಲಿಲ್ಲ. ಅದು ಬೇಸರ ಆಯ್ತು ನನಗೂ. ಹಾಂ, ನೀ ಹೇಳೋದು ಕರೆ ಐತ್ಲಿ, ಅವ್ರು ಯಾರೂ ನಮ್ಗೆ ಕಷ್ಟಕ್ಕೆ ನಿಂದ್ರದೇ ಇಲ್ಲ ನೋಡು. ಬಿಡು, ಇನ್ಯಾಗ ಯಾರನ್ಯಾಕೆ ಮಾಡ್ಕೊಳ್ಳಿ, ಏನ್ಯಾಕೆ ಮಾಡಲಿ, ನಾ ಅಂತೂ ತಲೆ ಕೆಡ್ಸ್ಕೊಳಂಗಿಲ್ಲ. ಆಯಿತು, ಅಂಗಡಿದು ಕೇಳ್ಕೊಂಬರ್ತೀನಿ. ನೀನು ಅಪ್ಪಣೆ ಕೊಟ್ಟಿರಲ್ಲ ಅಮ್ಮೋರು, ಆ ಅಂಗಡಿ ಕೇಳ್ಕೊಂಬಂದು ಹೋಲ್ಸೇಲ್ ಮಾಲ್ ಏನೇ ಎಷ್ಟು ಕೊಡ್ತಾರೆ ಎಲ್ಲಿ ಹೋಗಿ ವಿಚಾರಿಸಿ ಎಲ್ಲ ಮಾಲ್ ಹಾಕಿಸ್ಬಿಡ್ತೀನಿ.
ಯಮ್ಮ ನೋಡಿದೆ ಹೆಂಗೆ ತಗೊಂಡಿ ನನ್ನ ಕೈಯಾಗ? ನಾ ಹೇಳ್ದಂಗೆ ಕೇಳ್ಬೇಕಷ್ಟೇ. ಹಾಂ ಹಾಂ, ಇಲ್ಲಿಕಂದ್ರೆ ನಮ್ಮನ್ನ ಬಿಟ್ಟು ನಮ್ಮನ್ನ ಕಾಲಕ್ಕನ ಕಸ ಮಾಡ್ತಾನೆ. ಅದ್ರ ಸಂಬಂಧನೇ ನಾನು ಇವನ ಕೈಯಾಗ ತಗೊಂಡಿದ್ದು. ನೀನು ಚಲೋ ಮಾತಾಡಿದ್ ನೋಡ್ವಿ. ಹಾಂ, ನಂಗೆ ಭಾಳ ಖುಷಿ ಆಯ್ತು ನೀ ಮಾತಾಡಿದ್ ನೋಡಿ. ಆಯ್ತು, ಏನು ಮಾಡಿದೆ ಅಡಿಗೆ? ನಡಿ ಊಟ ಮಾಡೋಣಂತ. ಯಾವ ಬಿಸಿ ರೊಟ್ಟಿ ಮಾಡೀನಿ, ಒಂದೆರಡು ಬದ್ನಿಕಾಯಿ ಇದ್ದು ಬದ್ನಿಕಾಯಿ ಸುಟ್ಟು ಚಟ್ನಿ ಮಾಡೀನಿ, ಅನ್ನ ಮಾಡೀನಿ, ಒಂದಿಟ್ಟು ಮಜ್ಜಿಗೆ ಸಾರು ಮಾಡೀನಿ. ಯಾವ ಇಷ್ಟ ಮಾಡೀನಿ, ಬಾ ಉಣ್ಣು ಬಾ. ಅಯ್ಯೋ, ಮಜ್ಜಿಗೆ ಸಾರು ಮಾಡಿದ್ಯಾ? ಹಾಂ, ತೊಗರಿ ಬೇಳೆ ಇದ್ದಿಲ್ಲ, ತೊಗರಿ ಬೇಳೆ ಸಾರು ಗಟ್ಟಿಗೆ ಮಾಡು ಅಂತ ಹೇಳಿದ್ನಿಲ್ಲ ನಿನಗೆ. ನನಗಂತೂ ಅದು ಮಜ್ಜಿಗೆ ಸಾರು ಉಣ್ಣಕ್ಕಾಗಲ್ವ ತೆಳ್ಳಗೆ. ನನಗೆ ಒಂದ್ ಸ್ವಲ್ಪ ಚಂದಾಗಿ ಉಪ್ಪಿಟ್ಟು ಮಾಡಿ ಕೊಟ್ಬಿಡು. ತುಪ್ಪ ಐತಲ್ಲ, ತುಪ್ಪದಾಗ ಹಾಕಿ ಗೋಡಂಬಿ ಇವು ಏನದಾವು ಅಲ್ಲಿ ಬದಾಮಿ ಅದಾವನ ಏನದ ನೋಡು, ಗೋಡಂಬಿ ಹಾಕು. ಇವನ್ ಬದಾಮಿ ಬೇಡ, ಶೇಂಗಾದ ಹಾಕ್ಬೇಡ. ಗೋಡಂಬಿ ಹುರಿದು ತುಪ್ಪದಾಗ ಹುರಿದು ಚಂದಾಗ ಉಪ್ಪಿಟ್ಟು ಮಾಡಿ ಕೊಡೋಣ ಬಾ ನನಗೆ. ನನಗೆ ಈ ರೊಟ್ಟಿ ಬದ್ನಿಕಾಯಿ ಇದೆಲ್ಲ ನನಗೆ ಬೇಡ, ಈ ಸದ ಉಪ್ಪಿಟ್ಟು ಮಾಡ್ಕೊಡು. ಅಲ್ಲಲೇ ನೀನು ಲಗ್ನಕ್ಕಿಂತ ಮೊದಲು ಚಪ್ಪಸ್ಕೊಂಡ್ ತಿಂತಿದ್ದಿ ಬದ್ನಿಕಾಯಿ ಚಟ್ನಿ ರೊಟ್ಟಿ ಅಂದ್ರ, ಈಗ ಯಾಕೆ ಹಿಂಗ ಅನ್ನಕತ್ತಿ? ನಿನಗೆ ಇಷ್ಟ ಅಂತಾನೆ ಮಾಡಿದೆ, ಈಗ ನೋಡಿ ಮತ್ತೆ ಉಪ್ಪಿಟ್ಟು ಮಾಡ್ಲೆ. ಬ್ಯಾಸರಾಗೈತಿ ಈಗ ತಿನ್, ಸಂಜೆಕ ಮಾಡ್ಕೊಡ್ತೀನಿ ಅಂತ. ಬ್ಯಾಸರಾಗೈತೆ ಅಂದ್ರೆ ಹೆಂಗ? ನನಗೆ ಬೇಕಂದಿದ್ದು ನೀ ಮಾಡ್ಕೊಡೋಕಂತ ಇಲ್ಲ, ನೀನು ಇಲ್ಲಿ ಇಟ್ಕೊಂಡಿದ್ದು. ಈಗ ನೋಡಿ ಬ್ಯಾಸರಾಗೈತೆ ಅಂತ. ನನಗೆ ಒಲೆ ಅದು ಏನು ಮಾಡ್ತೀನಿ ಬಿಡ್ತೀನಿ ನನಗಂತೂ ಗೊತ್ತಿಲ್ಲ. ನನಗೆ ಈಗ ಉಪ್ಪಿಟ್ಟು ಬೇಕು, ಉಪ್ಪಿಟ್ಟ ಮಾಡ್ಕೊಡು ನನಗೆ. ನನಗೆ ಅದು ಏನು ಬೇಡ, ನಂಗೆ ತಿನ್ನಕ್ಕಾಗೋದಿಲ್ಲ. ಅದು ಏನು ಚಟ್ನಿ ಗಿಟ್ನಿ ನಾನು ಮೊದಲಿಗೆ ಈಗ ಊಟ ಗೀಟ ಮಾಡಂಗಿಲ್ಲ, ಎಲ್ಲ ನನ್ನ ಸ್ಟೈಲ್ ಚೇಂಜ್ ಆಗೈತೆ ಅಂತ ಹೇಳಿಲ್ಲ ನಿನಗೆ. ಯವ್ವ ನನಗೆ ಬ್ಯಾಸರ ಆಗೈತಿ. ಆತು, ನನ್ನ ಮೊಮ್ಮಗಳು ಏನ ಕೇಳ್ಯಾಳ, ಆಯ್ತು ಬಾ ಮಾಡ್ಕೊಡ್ತೀನಿ ಬಂದಿಟ್ಟು ಉಳ್ಳಾಗಡ್ಡಿ ಹೆಚ್ಚು ಕೊಡೋಕತ್ತಿ ಬಾ. ಉಳ್ಳಾಗಡ್ಡೆ ನಾನು ಈ ಸದ್ದ ಕಣ್ಣಿಗೆ ಕಾಡ್ಗಿ ಅದು ಎಲ್ಲ ಕಾಯಿ ಹಾಕೊಂಡಿನಿ. ಈಗ ಅದನ್ನೆಲ್ಲ ಹಾಕೊಂಡ್ರೆ ಕಣ್ಣಾಗ ನೀರು ಬಂದು ಎಲ್ಲ ಹೊಲಸಾಗಂಗಿಲ್ಲ ನನ್ನ ಕಣ್ಣೆಲ್ಲ, ಮತ್ತೆ ಹೊಳ್ಳಿ ನಾನು ಮೇಕಪ್ ಆಗ್ಬೇಕಾಗತ್ತೆ. ನೀ ಹೆಚ್ಚು ಏನಾರ ಮಾಡು, ಒಟ್ಟು ಮಾಡಿ ತಂದ್ಕೊಡು, ನಾ ಇಲ್ಲೇ ಹಾಯಾಗಿ ಜೋಕಾಲಿ ಮ್ಯಾಗ ಕುತ್ಕೊಂಡಿರ್ತೀನಿ. ಹೌದಾ, ಆಯ್ತಾ ಕುಂದ್ರು. ಜಲ್ದಿನ ಮಾಡ್ಕೊಂಡು ತಗೊಂಬಂದು ಕೊಡ್ತೀನಿ. ನನ್ನ ಮೊಮ್ಮಗಳಿಗೆ ಈಗ ಮೊದ್ಲಿಂಗೈತೆ ಏನು ಉಣ್ಣಂಗಿಲ್ಲ. ಎಷ್ಟು ಖುಷಿ ಆಗತ್ತೆ ನನ್ನ ಮೊಮ್ಮಗಳು ನೋಡಿ, ಎಷ್ಟು ಚಂದ ಆಗೈತಿ, ಎಷ್ಟು ಬದಲಾಗೈತಿ, ದೊಡ್ಡ ಶ್ರೀಮಂತರ ಮೊಮ್ಮಗಳಿಗೈತೆ ಮಾಡಕತ್ತ ಬಿಟ್ಟ ನನ್ನ ಮೊಮ್ಮಗಳು. ಯವ್ವ ಎಷ್ಟು ಖುಷಿ ಆಗತ್ತೆ ರಾಧಿ ನಿನ್ ನೋಡಿ.
ಹಾಂ, ಎಲ್ಲ ಕೆಲಸ ಅಂತ ಆತು. ಇನ್ನು ಮೇಲೆ ಹೆಂಗಾದ್ರೆ ರೊಕ್ಕನೂ ಬಂತು, ಅಕೌಂಟಿಗೆ ಬಿದ್ದೈತಿ. ಈಗೇನು ಬಿಸ್ನೆಸ್ ಮಾಡಲಿ? ನಮ್ಮ ಅವ್ನ ಕೇಳ್ತೀನಿ. ಇಲ್ಲಿಕಂದ್ರೆ ಈಗೇನು ಚೇತನ್ ಮಾತಾಡಿದ್ರು ಅವರೆಲ್ಲ ಬದಲಾಗ್ಯಾರ. ಆ ರಾಧಕ್ಕಾಗೆ ಮಾತಾಡಿದರೆ ಆಕಿ ಮಾತನ್ನೇ ಆಡ್ಸಂಗಿಲ್ಲ. ಮೊದ್ಲು ಹೆಂಗಿದ್ರು ಈಗ ಹೆಂಗಾಗ್ಯಾರ, ಎಷ್ಟು ಬದಲಾವಣೆ ಆಗೈತಿ. ಬೇಡ, ಈಗ ಹೊಸದಾಗಿ ಅವ್ರ ಅಣ್ಣ ಬಂದಾನಲ್ಲ, ಹಾಂ ಹಾಂ ಅವ್ರನ್ನ ಕೇಳ್ತೀನಿ. ಯಾಕಂದ್ರೆ ಅವ್ರ ಆಫೀಸರ್, ಅವ್ರಿಗೇನು ಬಿಸ್ನೆಸ್ ಮಾಡಿದರೆ ಹೆಂಗಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಭಾಳ ಸಾಲಿ ಕಲ್ತಾರ, ಅವ್ರಿಗೆ ಹೋಗಿ ಕೇಳ್ತೀನಿ ಅಂದ್ರೆ.
ಯಾರದ್ರಿ ಮನ್ಯಾಗ?
ಯಾರು ಬರ್ರಿ, ಯಾರು?
ನಾನೇ.
ವೀಣಾ, ಯಾಕೆ ಬಂದು? ನನಗೊಂದು ಮೆಸೇಜ್ ಹಾಕಿದ್ರೆ ನಾನು ಬರ್ತಿದ್ನಲ್ಲ. ಯವ್ವಾ, ಈಗ ಮತ್ತೆ ನಮ್ಮವ್ವ ಬಂದ್ಲಂದ್ರೆ ಸುಮ್ಮನೆ ದೊಡ್ಡ ರಗಳನೆ ಮಾಡ್ತಾಳೆ. ಹೋಗು ಹೋಗು.
ನಾ ಹೋಗಕ್ಕೆ ಬಂದಿಲ್ಲ, ನೀನು ನೋಡ್ಕೊಂಡು ಮನೆಗೆ ಯಾರು ಇಲ್ಲ ಅಂತ ಗೊತ್ತಿದ್ದನ ನಾನು ಬಂದೀನಿ. ಅಲ್ಲಿ ನೋಡಿದೆ ನಿಮ್ಮ ಹೋಗೋದು. ನಾನು ಈ ಕಡೆ ಸುಮ್ಮ ಆ ಕಡೆ ತೋಟದ ಕಡೆ ಹೊಂಟಿದ್ನೆ, ಹೋಗೋದು ನೋಡಿ ನಾನು ಬಂದಿದ್ದೆ. ಹೆಂಗಿದೆ ಸರ್ಪ್ರೈಸ್?
ಯವ್ವ, ನಿನ್ನ ಸರ್ಪ್ರೈಸಾ? ಸಾಕು ಹೋಗು. ಮತ್ತೆ ಬಂದ್ರಂದ್ರೆ ಸುಮ್ಮನೆ ಇದಾಕತ್ತ. ಏನ ಅಂಗಡಿ ಸಂಬಂಧ ನಾನೇ ಬರ್ಬೇಕಂತ ಮಾಡಿದ್ದೆ ನಿಮ್ಮ ಮನೆಗೆ, ನಿಮ್ಮ ಅಣ್ಣನ ಭೇಟಿ ಯಾಕೆ? ನಿಮ್ಮ ಅಣ್ಣ ಊರಿಗೆ ಹೋಗ್ತಾನೇನು ಮತ್ತೆ?
ಅಂತಿದ್ರೆ ಏನ ಗೊತ್ತಿಲ್ಲ. ನಾನು ಅಂಗಡಿದು ಪಂಗಡಿದು ಮಾತಾಡಬೇಡ ಈಗ. ನಾ ಎದಕ್ಕೆ ಬಂದೀನಿ? ರೊಮ್ಯಾಂಟಿಕ್ ಆಗಿರೋಣ.
ಹಡ್ದವ ಯಾರು ನೋಡಿದ್ರಂದ್ರೆ ಕಾಲು ಕಾಲ ಮೇಲೆ ಹೊಡಿತಾರ, ಸುಮ್ಮನೆ ಹೋಗೀಗ.
ನಾ ಹೋಗಲ್ಲ, ನಾ ನಿಮ್ಮ ಬರೋದು ಹೊತ್ತಾಗತ್ತಾ, ನಾನು ಎಲ್ಲಿ ಹೋಗಲ್ಲ, ಇಲ್ಲೇ ಕುಂತ ಮಾತಾಡ್ತೀನಿ ನಿನ್ನ ಜೊತೆ. ಯವ್ವ ಏನಿದು? ವೀಣಾ ನನ್ನ ಮಗನ ಕೈ ಹಿಡ್ಕೊಂಡು ನಿಂತಾಳ, ತಲೆ ತಲೆ ಹಚ್ಕೊಂಡು ನಿಂತಾರ ಇಬ್ರು. ಯವ್ವ ಏನ ಇದು? ಏನು ನೋಡಿದ್ನ್ಯಾ? ಯವ್ವ ನಾನು ಇದು ಕರೆನ ಸುಳ್ಳ? ಹಿಂಗೆ ಯಾಕೆ ಆಗಕತ್ತೈತಿ? ನಮ್ಮ ಮಂಜು ಯಾಕೆ ಈಕಿನ ಕೈ ಹಿಡ್ಕೊಂಡನ? ಯವ್ವ ಏನು ಮಾಡಲಿ?